ಗಂ ಗಣಪತಯೇ ನಮಃ. ತ್ರಿಪುರಾಸುರನ ಕಾಟದಿಂದ ನಮ್ಮ ಸಂಕಟಗಳನ್ನು ನಿವಾರಣೆ ಮಾಡು, ನಿನಗೆ ನಮಸ್ಕಾರ ಅಂತ ಪ್ರಾರ್ಥನೆ ಮಾಡ್ತಾನೆ. ಗಣಪತಿಯು ಪ್ರತ್ಯಕ್ಷನಾಗಿ, ಓ ದೇವತೆಗಳೇ, ನಿಮ್ಮ ಕೋರಿಕೆ ಈಡೇರುತ್ತೆ. ನೀವು ಮಾಡಿದ ಈ ಸ್ತೋತ್ರ ಸಂಕಟಹರ ಗಣಪತಿ ಸ್ತೋತ್ರ ಅನ್ನುವ ಹೆಸರಿನಿಂದ ಪ್ರಸಿದ್ಧವಾಗುತ್ತೆ. ಇದನ್ನು ಯಾರು ಮೂರು ಸಂಧ್ಯೆಗಳಲ್ಲೂ ಭಕ್ತಿಯಿಂದ ಪಠಿಸ್ತಾ ಇದ್ದಾರೋ ಅವರಿಗೆ ಯಾವ ರೀತಿಯ ಸಂಕಟಗಳೂ ಬರುವುದಿಲ್ಲ. ನನ್ನ ಅನುಗ್ರಹದಿಂದ ಅವರ ಕೋರಿಕೆಗಳೆಲ್ಲವೂ ಸಿದ್ಧಿಯಾಗುತ್ತವೆ ಅಂತ ದೇವತೆಗಳನ್ನು ಅನುಗ್ರಹಿಸಿ ಗಣಪತಿಯು ಅಂತರ್ಧನಾದ. ಅವನು ಯಾವಾಗಲೂ ಗಣಪತಿ ಎಲ್ಲ ಮುಗಿಸಿದ ಮೇಲೆ ಅಂತರ್ದಹನಾದ, ಅಂತರ್ದ ಅಂತರ್ರೂಪನಾದ, ಅಂತರ್ಲೋ ಒಳಗೆ ಹೋದ ಅಂತ ಹೇಳ್ತೀವಿ, ಮಾಯವಾದ, ಅವರು ದೇಶಕ್ಕೆ ಹೋದ ಅಂತ ಹೇಳ್ತೀವಿ. ಅದರ ಬದಲು ನಮ್ಮಲ್ಲೇ ಸೇರಿಕೊಂಡ ಅನ್ಬೋಣ. ನಂತರ ಗಣಪತಿ ಸ್ವಾಮಿಯು ಒಬ್ಬ ಬ್ರಾಹ್ಮಣ ರೂಪ ಧರಿಸಿ ತ್ರಿಪುರಾಸುರನ ಹತ್ತಿರ ಹೋಗಿಬಿಟ್ಟು, ರಾಜ, ನನ್ನ ಹೆಸರು ಕಳಾಧರ ಅಂತ, ನಿನಗೆ ತ್ರಿಪುರಗಳನ್ನು ನಿರ್ಮಿಸಿಕೊಡ್ತಾ ಇದ್ದೀನಿ, ಹಾ ತಗೋ ಅಂತ ತ್ರಿಪುರಗಳನ್ನು ನಿರ್ಮಿಸಿಕೊಟ್ಟ. ನಂತರ ಈಗ ಹೇಳ್ತಾನೆ, ಓ ತ್ರಿಪುರಾಸುರ, ಯಾವಾಗ ರುದ್ರ ಈ ತ್ರಿಪುರಗಳನ್ನು ಒಂದೇ ಬಾಣದಿಂದ ಛೇದಿಸ್ತಿದ್ದಾನೋ ಆಗ ನೀನು ಸಹ ನಾಶವಾಗ್ತಾ ಇದ್ದೀಯ ಅಂದ. ಯಾವಾಗ ಕಳಾಧರ ರಾಜಸಭೆಗೆ ಕಾಲಿಟ್ನೋ ಆ ಕ್ಷಣದಲ್ಲಿ ತ್ರಿಪುರಾಸುರನಿಗೆ ಮಾಯೆ ಕವಿದಂತಾಗ್ಬಿಡ್ತು. ಅವನು ಸಂತೋಷದಿಂದ ತ್ರಿಪುರದಲ್ಲೇ ತನ್ನ ನಿವಾಸವನ್ನು ಏರ್ಪಾಟು ಮಾಡಿಕೊಂಡ. ಓ ವಿಪ್ರೋತ್ತಮ, ನಿನಗೇನು ಬೇಕೋ ಕೇಳ್ಕೊ ಅಂದ. ಆಗ ಕಳಾಧರನ ರೂಪದಲ್ಲಿದ್ದ ಗಣಪತಿ ದೇವನು ಹೀಗೆ ಹೇಳ್ತಾನೆ, ಓ ಅಸುರೋತ್ತಮ, ಕೈಲಾಸಕ್ಕೆ ಹೋಗು. ಅಲ್ಲಿ ಪರಮಶಿವನ ಕೈಯಿಂದ ಪೂಜಿಸಲ್ಪಡ್ತಾ ಇರುವ ಚಿಂತಾಮಣಿ ಗಣಪತಿ ವಿಗ್ರಹ ಇದೆ. ಅದನ್ನು ನನಗೆ ತಂದುಕೊಟ್ರೆ ಸಾಕು, ನಾನು ತೃಪ್ತಿ ಪಡ್ತೀನಿ ಅಂತ. ತ್ರಿಪುರಾಸುರನು, ಅಷ್ಟೇನಾ, ಆ ಶಂಕರ ನನ್ನ ಕಿಂಕರ, ನಾನು ಯಾವ ದೇವತೆಯನ್ನು ಲೆಕ್ಕಿಸಲ್ಲ, ನಾನು ಈಗಲೇ ಅದನ್ನು ತಂದು ನಿನ್ನ ಕೈಯಲ್ಲಿಡ್ತೀನಿ ಅಂತ ಹೇಳಿ ದುರಹಂಕಾರದಲ್ಲಿ ಮಾಯೆ ಕವಿದುಕೊಂಡಿರುತ್ತೆ. ಇಬ್ಬರು ದೂತರನ್ನು ಕೈಲಾಸಕ್ಕೆ ಕಳಿಸ್ತಾನೆ. ಕಳಾಧರನಿಗೆ ವಸ್ತ್ರ ಆಭರಣಗಳನ್ನು ಕೊಟ್ಟು ಸತ್ಕರಿಸಿ ಕಳಿಸ್ತಾನೆ. ತ್ರಿಪುರಾಸುರನ ಇಬ್ಬರು ದೂತರು ಶಿವನಿಗೆ ಹೀಗೆ ಹೇಳ್ತಾರೆ, ಶಂಕರ, ನಿನ್ನ ಹತ್ತಿರ ಇರತಕ್ಕಂಥ ಚಿಂತಾಮಣಿ ಗಣಪತಿ ಮೂರ್ತಿಯನ್ನು ನಮ್ಮ ರಾಜ ಕೇಳ್ತಾ ಇದ್ದಾನೆ, ಬೇಗ ಕೊಟ್ಟರೆ ನಾವು ಹೊರಟು ಹೋಗ್ತೀವಿ ಅಂದರು. ಆ ಮಾತನ್ನು ಕೇಳಿ ಶಿವನು ಕೋಪದಿಂದ ನೀವು ದೂತರಾದ್ದರಿಂದ ಬದುಕಲು ಬಿಡ್ತಾ ಇದ್ದೀನಿ, ಇಲ್ಲದೆ ಹೋಗಿದ್ದರೆ ಭಸ್ಮವಾಗಿ ಬಿಡ್ತಾ ಇದ್ರಿ. ನೀವು ಹೋಗಿ ನಿಮ್ಮ ರಾಜನಿಗೆ ಈಗಲೇ ಯುದ್ಧಕ್ಕೆ ಬರಬೇಕಂತೆ ಅಂತ ಹೇಳಿ ಅಂತ ಗರ್ಜನೆ ಮಾಡ್ತಾನೆ. ದೂತರು ನಡಿಗೆ ಹೋಗಿ ತ್ರಿಪುರಾಸುರನ ಹತ್ತಿರ ಬಂದು ಯುದ್ಧ ವಾರ್ತೆಯನ್ನು ಹೇಳ್ತಾರೆ. ಶಿವನು ಗಣಪತಿ ದೇವನಿಗೆ ನಮಸ್ಕಾರ ಮಾಡಿ, ನೋಡಿ ಅದೊಂದು ಆ ಗಣಪತಿನ ಹಿಡ್ಕೊಂಡ್ಬಿಟ್ಟಿದ್ದಾನೆ. ತ್ರಿಪುರಾಸುರನ ಜೊತೆ ಯುದ್ಧಕ್ಕಿಳಿದ. ಷಣ್ಮುಖನು ಪ್ರಚಂಡನ ಜೊತೆ, ನಂದೀಶ್ವರ ಚಂಡನ ಜೊತೆ, ಪುಷ್ಪದಂತನು ಭೀಮಕಾಯನ ಜೊತೆ, ಭೃಶುಂಡನು ಕಾಲಕೂಟನ ಜೊತೆ, ವೀರಭದ್ರನು ವಜ್ರಧನುಷ್ಠನ ಜೊತೆ, ಇಂದ್ರನು ದೈತ್ಯಮಾತ್ಯನ ಜೊತೆ, ಜಯಂತನು ದೈತ್ಯಕುಮಾರನ ಜೊತೆ ಯುದ್ಧ ಮಾಡ್ತಾರೆ. ಎಲ್ಲ ಹಂಚಿಕೊಂಡು ಯುದ್ಧ ಶುರು. ಶಿವ ಪರಿವಾರವು ಕೂಡ ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ತಿದೆ. ತ್ರಿಪುರಾಸುರನು ಕೋಪದಿಂದ ಶಂಕರನ ಜೊತೆ ಯುದ್ಧ ಮಾಡ್ತಾ ಅಘೋರ ಪುರುಷನು ಶಿವನ ಸೈನ್ಯದ ಕಡೆ ಹೋಗುವ ಹಾಗೆ ಮಾಡ್ತಾನೆ. ಆ ಪುರುಷ ಶಿವಸೈನ್ಯವನ್ನು ನುಂಗುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಶಿವನ ಪರಿವಾರದವರೆಲ್ಲ ಭಯಪಟ್ಟು ಹಿಮಾಲಯ ಪರ್ವತದ ಗುಹೆಗಳೆಲ್ಲ ಅವಿತ್ಕೊಳ್ತಾರೆ. ಆಶ್ಚರ್ಯ ರೀತಿಯೊಳಗೆ ಶಿವನು ಕೂಡ ಯಾವುದೋ ಕಾರಣ ನಿಮಿತ್ತ ಒಂದು ಗುಹೆಯೊಳಗೆ ಹೊರಟು ಹೋಗ್ತಾರೆ. ಹೌದಾ, ತ್ರಿಪುರಾಸುರನು ತಾನೇ ವಿಜಯ ಸಾಧಿಸಿದೆ ಅಂತ ಬೀಗ್ತಾ ಪಾರ್ವತೀ ದೇವಿಯನ್ನು ಹಿಡಿದುಕೊಳ್ಳೋದಕ್ಕೆ ಹುಡುಕಾಡ್ತಾನೆ. ಅಷ್ಟರಲ್ಲಿ ಚಿಂತಾಮಣಿ ಗಣಪತಿ ವಿಗ್ರಹವು ಅವನ ಎದುರಿಗೆ ಪ್ರತ್ಯಕ್ಷವಾಯಿತು. ಅದನ್ನು ತೆಗೆದುಕೊಂಡು ತ್ರಿಪುರಾಸುರ ಹಿಂದಕ್ಕೆ ತಿರುಗಿ ಪಾತಾಳ ಲೋಕಕ್ಕೆ ಹೊರಡ್ತಾನೆ. ಆದರೆ ಇದ್ದಕ್ಕಿದ್ದ ಹಾಗೆ ಅವನ ಕೈಯಲ್ಲಿದ್ದ ಚಿಂತಾಮಣಿ ಗಣಪತಿ ಮಾಯವಾಗಿ ಬಿಡುತ್ತೆ. ತ್ರಿಪುರಾಸುರನು ಇದೇನು ಹೀಗಾಯ್ತಲ್ಲ, ಇದು ಅಪಶಕುನ ಅಂದ್ಕೊಂಡು ತನ್ನ ನಗರಕ್ಕೆ ಹೊರಟು ಹೋಗ್ತಾನೆ. ಅಲ್ಲಿ ಪರ್ವತ ಗುಹೆಯಲ್ಲಿ ಇದ್ದ ಶಿವನು ತ್ರಿಪುರನ ಕೈಯಿಂದ ನಾನು ಹೇಗೆ ಸೋಲುವುದು, ನಾನು ಸೇ ಸೋಲುವುದಂದ್ರೇನು ಅಂತ ಚಿಂತಿಸ್ತಾನೆ ಶಿವ. ನಾರದ ಮಹರ್ಷಿ ಪ್ರತ್ಯಕ್ಷನಾಗಿ ಶಿವನಿಗೆ ಒಂದು ಉಪಾಯವನ್ನು ಹೇಳ್ತಾನೆ. ದೇವಾ, ನಿನಗೆಲ್ಲವೂ ಗೊತ್ತಿದೆ, ಆದರೆ ನಾನು ಒಂದು ಸಲಹೆ ಹೇಳ್ತೇನೆ, ದಯಮಾಡಿ ಅದನ್ನು ಪಾಲಿಸು. ಗಣಪತಿ ದೇವನು ಸಕಲ ವಿಘ್ನಗಳನ್ನು ನಿವಾರಣೆ ಮಾಡ್ತಾ ಇದ್ದಾನೆ. ಅವನು ಅವನನ್ನು ಪೂಜಿಸಲಿಲ್ಲ, ಅವನ ಅನುಗ್ರಹವನ್ನು ಪಡೆಯಲಿಲ್ಲ. ದೇವ, ಅವನ ಅನುಗ್ರಹವನ್ನು ಮೊದಲು ಸಂಪಾದನೆ ಮಾಡು, ನಿನಗೆ ವಿಜಯ ಸಿಗುವುದು ಅಂತ ಖಂಡಿತ ಅಂದ ತಕ್ಷಣ ಶಿವನಿಗೆ ಏಕಾಕ್ಷರಿ ಷಡಾಕ್ಷರಿ ಮಂತ್ರಗಳು ಜ್ಞಾಪಕಕ್ಕೆ ಬಂದು ಕೂಡಲೇ ದಂಡಕಾರಣ್ಯಕ್ಕೆ ಹೋಗಿ ಗಣಪತಿ ದೇವನ ಅನುಗ್ರಹಕ್ಕೋಸ್ಕರ ನೂರು ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಆಗ ಇನ್ನೊಬ್ಬ ಶಿವನೋ ಅನ್ನುವ ಹಾಗೆ ಶಿವನ ರೂಪದಲ್ಲಿ ಗಣಪತಿ ಪ್ರತ್ಯಕ್ಷನಾದ. ಆ ಗಣಪತಿ ದೇವನಿಗೆ ಶಿವನ ಹಾಗೆ ಐದು ಮುಖಗಳಿದ್ದುವು, ಹತ್ತು ತಲೆಗಳಿದ್ದುವು.
ಶಿರಸ್ಸಿನಲ್ಲಿ ಚಂದ್ರಬಿಂಬವಿತ್ತು, ಕತ್ತಿನಲ್ಲಿ ಬುರುಡೆಗಳ ಮಾಲೆ ಇತ್ತು. ಸರ್ಪಗಳಿಂದ ಅಲಂಕಾರ ಮಾಡಿಕೊಂಡು ದಿವ್ಯ ತೇಜಸ್ಸಿನಿಂದ ಪ್ರಕಾಶಿಸ್ತಾ ಇದ್ದ ಗಣಪತಿ ದೇವನು ಶಿವನಿಗೆ, ಓ ದೇವ ಶಂಕರ, ನಿನ್ನ ಕೋರಿಕೆ ಏನೇ ಆಗಿದ್ದರೂ ತೀರಿಸ್ತೀನಿ, ಕೋರಿಕೋ ಅಂದ. ಶಿವನು, ಓ ಗಣಪತಿ ದೇವ, ನಾನು ನಿನ್ನ ಶಿವರೂಪವನ್ನು ನೋಡಿ ಧನ್ಯನಾದೆ, ಧನ್ಯನಾಗಿದ್ದೇನೆ. ಅವಂದನಾಚ್ಛಾಪ ಪರಾಭವಂತಂ ತತಸ್ತವಾಂಘ್ರೀಂ ಶರಣಂ ಪ್ರಪನ್ನಕ, ತತಸ್ತವಾಂಘ್ರೀಂ ಶರಣಂ ಪ್ರಪನ್ನಕ ಕ್ಷಮಾಪರಾಧಂ ಮಮ ಸರ್ವಶಕ್ತೆ, ಕ್ಷಮಾಪರಾಧಂ ಮಮ ಸರ್ವಶಕ್ತೆ ಜಯಂ ಪ್ರಯಚ್ಛಾಖಿಲ ಜನ್ಯಕಾಲೇ, ಜಯಂ ಪ್ರಯಚ್ಛಾಖಿಲ ಜನ್ಯಕಾಲೇ, ಜನ್ಯಕ ಕಾಲೇ. ಏ ಏ ಏ. ನಿನ್ನ ಪಾದಗಳಿಗೆ ನಮಸ್ಕರಿಸದೆ, ನಿನ್ನನ್ನು ಸ್ಮರಿಸದೆ ಜಯ ಉಂಟಾಗಬೇಕು ಅಂತ ಕೋರುವುದು ಮೂರ್ಖತನ. ಆದ್ದರಿಂದ ನನ್ನ ಅಪರಾಧವನ್ನು ಮನ್ನಿಸಿ ನನಗೆ ವಿಜಯವನ್ನು ಅನುಗ್ರಹಿಸು. ಕಾರ್ಯಾರಂಭದಲ್ಲಿ ನಿನ್ನನ್ನು ಪೂಜಿಸದೇ ಇರತಕ್ಕಂಥವರು ಜಡತ್ವವನ್ನು ಪಡೀತಾರೆ, ದರಿದ್ರರಾಗ್ತಾರೆ. ಯಾರಿಗೆ ನಿನ್ನ ಚರಣಗಳಲ್ಲಿ ಕರಗದ ಅನುರಕ್ತಿ ಉಂಟಾಗುತ್ತೋ ಅಂಥವರು ಸಕಲ ಕಾರ್ಯಸಿದ್ಧಿಯನ್ನು, ಐಶ್ವರ್ಯವನ್ನ ಸುಲಭವಾಗಿ ಪಡೀತಾರೆ ಅಂತ ಸ್ತುತಿ ಮಾಡ್ದ. ಸಿದ್ಧಿದೂತ ಬುದ್ಧಿನಾಥ ಸಿದ್ಧಿನಾಯಕ ಇಕ್ಷುದಂಡ
ಪಾಶಹಸ್ತ ಮೋಹನಾಶಕ ಸಿದ್ಧಿದೂತ ಬುದ್ಧಿನಾಥ ಸಿದ್ಧಿನಾಯಕ ಇಕ್ಷುದಂಡ ಪಾಶಹಸ್ತ ಮೋಹನಾಶಕ. ಶೋಣವಸ್ತ್ರ ಈಶ ಪುತ್ರ ನಾಗನಾಥನೇ, ಶೋಣವಸ್ತ್ರ ಈಶ ಪುತ್ರ ನಾಗನಾಥನೇ, ಸೂಕ್ಷ್ಮನೇತ್ರ ಭಕ್ತ ಹಸಿತ ಭೋಗವಾದನೆ, ಸೂಕ್ಷ್ಮನೇತ್ರ ಭಕ್ತ ಹಸಿತ ಭೋಗವಾದನೆ, ಸಿದ್ಧಿದೂತ ಬುದ್ಧಿನಾಥ ಸಿದ್ಧಿನಾಯಕ ಇಕ್ಷುದಂಡ ಪಾಶಹಸ್ತ ಮೋಹನಾಶಕ.
ಸೂಕ್ಷ್ಮನೇತ್ರ ಭಕ್ತಹಸಿತ ವಾದನೆ.
ದೇವರಲ್ಲಿ ಮೊದಲ ವಂದ್ಯ ಅರ್ಕ ದೇವರಲ್ಲಿ ಮೊದಲ ವಂದ್ಯ ಅರ್ಕ ಗಣಪನೇ, ನಾದಲೋಲ ನಾಟ್ಯಾನಂದ ಸಚಿದಾನಂದನೇ, ನಾದಲೋಲ ನಾಟ್ಯಾನಂದ ಸಚಿದಾನಂದನೇ, ಸಿದ್ಧಿದೂತ ಬುದ್ಧಿನಾಥ ಸಿದ್ಧಿನಾಯಕ,
ಸಿದ್ಧಿದೂತ ಬುದ್ಧಿನಾಥ ಇಕ್ಷುದಂಡ ಪಾಶಗಸ್ತ.
ಮೋಹನಾಶಕ, ಸಿದ್ಧಿದೂತ ಬುದ್ಧಿನಾಥ ಸಿದ್ಧಿನಾಯಕ, ಇಕ್ಷುದಂಡ ಪಾಶಹಸ್ತ ಮೋಹನಾಶಕ.
ಶಿವನ ಮಾತುಗಳಿಗೆ ಗಣಪತಿಯು ಸಂತೋಷಪಟ್ಟು, ದೇವಾ, ನೀನು ಯಾವಾಗ ಕರೆದರೆ ಆಗ ನಿನ್ನ ಎದುರಿಗೆ ಪ್ರತ್ಯಕ್ಷವಾಗ್ತೀನಿ. ನನ್ನ ಸಹಸ್ರನಾಮಗಳನ್ನು ಉಪದೇಶಿಸ್ತಾ ಇದ್ದೀನಿ, ಪಡೆದುಕೋ. ಯುದ್ಧ ಕಾಲದಲ್ಲಿ ಇದನ್ನು ಪಠಿಸಿದರೆ ದೈತ್ಯರನ್ನು ಸುಲಭವಾಗಿ ವಧಿಸಬಹುದು. ಮಾನವರು ಮೂರು ಸಂಧ್ಯೆಗಳಲ್ಲೂ ಇದನ್ನು ಪಠಿಸಿದರೆ ಅವರ ಕೋರಿಕೆಗಳೆಲ್ಲವೂ ಈಡೇರುತ್ತವೆ ಅಂದ. ಶಿವನು ಮಹಾ ಆನಂದದಿಂದ ಗಣಪತಿಯ ಸಹಸ್ರನಾಮವನ್ನು ಉಪದೇಶವಾಗಿ ಪಡೆದ. ನಂತರ ಇಲ್ಲಿ ಒಂದು ಗಣಪತಿ ಆಲಯವನ್ನು ನಿರ್ಮಾಣ ಮಾಡಿ ಬ್ರಾಹ್ಮಣರಿಗೆ ಅದನ್ನು ದಾನ ಮಾಡಿ ಈ ಕ್ಷೇತ್ರವು ಮಣಿಪುರ ಅನ್ನುವ ಹೆಸರಿನಿಂದ ಖ್ಯಾತಿ ಪಡೆಯಲಿ ಅಂತ ಆಶೀರ್ವದಿಸ್ತ. ಗಣಪತಿ ದೇವನು ಶಿವ ಹಾಗೂ ದೇವತೆಗಳ ಜೊತೆ ಅಲ್ಲಿಂದಲ್ಲಿಗೆ ಸೇರ್ಕೊಳ್ತಾ ಇದ್ದಾನೆ ಪರಮಾತ್ಮನಲ್ಲಿ. ಶಿವನು ಗಣಪತಿಯನ್ನು ಪ್ರತಿಷ್ಠಾಪಿಸಿದ ಆ ಸ್ಥಳವು ಮಹಾರಾಷ್ಟ್ರದ ರಂಜನ್ಗಾಂವ್ ಅಂತ ಕರೆಯಲ್ಪಡ್ತಾ ಇದೆ. ಗಣಪತಿ ಅನುಗ್ರಹವನ್ನು ಪಡೆದ ಶಿವನು ಉತ್ಸಾಹದಿಂದ ಉಕ್ಕಿ ಹೋದ. ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಆನಂದ ತಾಂಡವನ್ನಾಡಿದ. ತ್ರಿಪುರಾಸುರನ ಮೇಲೆ ಯುದ್ಧಕ್ಕೆ ಹೋದ. ಯುದ್ಧದ ಮಧ್ಯದಲ್ಲಿ ನಾರದ ಮಹರ್ಷಿ ಪ್ರತ್ಯಕ್ಷವಾಗಿ ಗಣಪತಿಯ ಮಾತುಗಳನ್ನು, ತ್ರಿಪುರಾಸುರನ ವಧೋಪಾಯವನ್ನು ಶಿವನಿಗೆ ಆಜ್ಞಾಪಿಸಿದ. ಆಗ ಶಿವನು ಭೂಮಿಯನ್ನು ರಥವನ್ನಾಗಿಯೂ, ಸೂರ್ಯಚಂದ್ರನನ್ನ ರಥಚಕ್ರಗಳಾಗಿಯೂ, ಬ್ರಹ್ಮದೇವನನ್ನ ರಥಸಾರಥಿಯಾಗಿಯೂ, ಮೇರುವನ್ನ ಧನುಸ್ಸಾಗಿಯೂ, ವಿಷ್ಣುವನ್ನ ಅಸ್ತ್ರವಾಗಿಯೂ, ಅಶ್ವಿನಿ ದೇವತೆಗಳನ್ನು ರಥಾಶ್ವಗಳಾಗಿಯೂ ಮಾಡಿಕೊಂಡು ಗಣಪತಿಯನ್ನು ಹೃದಯದಲ್ಲಿ ಧ್ಯಾನಿಸಿ ಅವನ ಸಹಸ್ರನಾಮವನ್ನು ಪಠನೆ ಮಾಡಿದ. ನಂತರ ಏಕಾಕ್ಷರ ಗಣಪತಿ ಮಂತ್ರದಿಂದ ತನ್ನ ಬಾಣವನ್ನು ಮಂತ್ರಿಸಿ ಬಿಡಲು ಭೂಮಿಯಲ್ಲಿನ ಭೂಮಿಯಲ್ಲಿರ್ತಕ್ಕಂಥ ಆದಿಶೇಷ ಪರ್ವತಗಳು, ನದಿಗಳು, ವನಗಳು ನಡಿಗೋದು. ಆ ಅಸ್ತ್ರವು ತ್ರಿಪುರಗಳನ್ನು, ತ್ರಿಪುರಾಸುರನನ್ನು ಭಸ್ಮ ಮಾಡಿಬಿಡ್ತು. ಅವನ ತೇಜಸ್ಸು ಶಿವನಲ್ಲಿ ಸೇರಿ ಹೋಗುತ್ತೆ. ಆಗ ಅಶರೀರವಾಣಿ ಹೇಳುತ್ತೆ, ಶಿವನ ಕೈಯಿಂದ ವಧಿಸಲ್ಪಟ್ಟ ಈ ತ್ರಿಪುರಾಸುರನು ಮುಕ್ತಿಯನ್ನು ಪಡೆದ ಅಂತ ನುಡಿಯಿತು. ದೇವತೆಗಳು, ಮುನಿಗಳು ಶಿವನನ್ನು ಸ್ತುತಿ ಮಾಡಿದರು. ಗಂಧರ್ವರು ಗಾನ ಮಾಡಿದರು.
ಅಪ್ಸರೆಯರು ನಾಟ್ಯ ಮಾಡಿದರು. ಕಿನ್ನರರು ವಾದ್ಯಗಳನ್ನು ನುಡಿಸಿದರು. ನಾರದ ಮುಂತಾದ ದೇವಋಷಿಗಳು ಆನಂದದಿಂದ ಶಿವನ ಮೇಲೆ ಪುಷ್ಪವೃಷ್ಟಿ ಮಾಡಿದರು. ತಮ್ಮ ಸ್ಥಾನಗಳಿಗೆ ತೆರಳಿದರು. ಶಿವನು ತನ್ನ ರಥವನ್ನು ಮತ್ತೆ ಎಂದಿನಂತೆ ವಿಭಾಗ ಮಾಡಿ ಎಲ್ಲರನ್ನ ಕಳಿಸಿ ತಾನು ಕೈಲಾಸಕ್ಕೆ ಹೋದ. ಆಗಿನಿಂದ ಶಿವನಿಗೆ ತ್ರಿಪುರಾಂತಕ ಅನ್ನುವ ಹೆಸರು ಕೂಡ ಉಂಟಾಯಿತು. ಈ ಮಹಾತ್ಮೆಯನ್ನು ಯಾರ್ಯಾರು ಯಾರು ಹೇಳ್ತಾರೋ, ಯಾರು ಕೇಳ್ತಾರೋ ಅವರ ಕೋರಿಕೆಗಳು ಈಡೇರುತ್ತವೆ ಅಂತ ಹೇಳ್ತಾ, ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ. ಗಣಪತಿ ದೇವನು ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವ.
ನಾರಾಯಣ ನಾರಾಯಣ ನಾರಾಯಣ. ಗಣಪತಿ ಕಥೆಯನ್ನು ತುಂಬ ಒಂದು ಎಲ್ಲ ಗ್ರಂಥಗಳಿಂದ ಆರಿಸಿ, ಗಣಪತಿ ಪುರಾಣ ಇದೆ ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಭಿನ್ನವಾಗಿರಲಿ ಅಂತ ಹೇಳಿಬಿಟ್ಟು ಗಣಪತಿ ಮಹಿಮೆ ಎಲ್ಲೆಲ್ಲಿ ಸಿಕ್ಕುತ್ತೆ ಅಂತೆಲ್ಲ ಜೋಡಿಸ್ಕೊಂಡು ಅದನ್ನು ಎಲ್ಲ ಒಂದು ಕಡೆ ಕ್ರೋಢಿಸಿ ಏರ್ಪಾಟು ಮಾಡಿಕೊಂಡು ಇದನ್ನು ನಾವು ಚಿಂತಾಮಣಿ ಗಣಪತಿ ಅಂತ ಒಂದು ಪ್ರತಿಷ್ಠೆ ಮಾಡಿದ ಜಾಗ ಒಂದು ವಿಶಾಖಪಟ್ಟಣದಲ್ಲಿ ನಾವು ಐದು ದಿನ ಕಾಲ ಪ್ರವಚನ ಮಾಡಿದ್ದಾಯಿತು ವಿಶಾಖಪಟ್ಟಣದಲ್ಲಿ. ಅದಾದಮೇಲೆ ನಿಮಗೆ ನಿಮ್ಮ ನಿಮ್ಮ ಅದೃಷ್ಟ ಕನ್ನಡದಲ್ಲಿ ಮೊದಲ ಬಾರಿಗೆ ನಿಮಗೆ ನಿಮ್ಮ ಜೊತೆಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.